ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರ ನಲವತ್ತೇಳನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತಿನ ದಿವಸ ಕಲಬುರಗಿ ನಗರದಲ್ಲಿ ಯಾರು ಬಡವರಿದ್ದಾರೆ, ಯಾರು ಕೆಲಸ ಮಾಡೋಕ್ಕೆ ಇಚ್ಛೆ ಹೊಂದಿದ್ದಾರೆ ಅಂಥವ್ರಿಗೆ ನಾವು ಹೋಗಿ ಐಡೆಂಟಿಫೈ ಮಾಡಿ ಅವರ ಸಣ್ಣ ಉದ್ಯಮ ಜೀವನ ಪಾವನ ಅಂತ ಹೇಳಿಬಿಟ್ಟು ಒಂದು ಪ್ರೋ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ನಾವು ಹಲವಾರು ಬ ಕಡೆಗೆ ವಿಸಿಟ್ ಮಾಡಿದಾಗ ಎಲ್ಲಿ ನಮಗೆ ಕೆಲಸ ಮಾಡೋಂಥವ್ರು, ಸ್ಮಾಲ್ ಬಿಸ್ನೆಸ್ ಮಾಡೋಂಥವ್ರನ್ನ ಹುಡ್ಕಾಡ್ತಾ ಇದ್ವಿ. ಅದರ ಒಳಗಡೆ ನಾವು ಒಂದು ಏಳು ಜನರಿಗೆ ಆಯ್ಕೆ ಮಾಡಿದ್ವಿ. ಈ ಐಡಿಯಾ ನಮಗೆ ಬಂದಿದ್ದು ಯಾವ ರೀತಿ ಅಂತ ಹೇಳಿದ್ರೆ, ಸ ನಮ್ಮ ಪ್ರಿಯಾಂಕ್ ಸಾಹೇಬರು ಸೋಷಲ್ ವೆಲ್ಫೇರ್ ಮಿನಿಸ್ಟ್ರ್ ಇದ್ದಾಗ ಮೊದಲೆಲ್ಲ ಯಾವ ರೀತಿ ಆಗ್ತಿತ್ತು ಅಂತ ಹೇಳಿದ್ರೆ, ಯಾವುದೇ ಸ್ಕೀಮ್ ಬಂದ್ರೂ ಸಬ್ಸಿಡಿ ಅಮೌಂಟ್ ಕೊಡ್ತಾಯಿದ್ರು. ಬಟ್ ಆ ಸಬ್ಸಿಡಿ ಅಮೌಂಟ್ ಭಾಳಷ್ಟು ಜನರು ಏನು ಮಾಡ್ತಾಯಿದ್ರು, ಉಪಯೋಗ ಮಾಡ್ಕೊಳ್ತಾ ಇರಲಿಲ್ಲ. ತೊಗೊಂಡು ದುಡ್ಡು ಅವರು ಖರ್ಚು ಮಾಡ್ತಾಯಿದ್ರು. ಅವ್ರು ಯಾವಾಗ ಸೋಷಲ್ ವೆಲ್ಫೇರ್ ಮಿನಿಸ್ಟರ್ ಆದರು ಆ ಟೈಮ್ ಒಳಗಡೆ ಅವರು ಐರಾವತ್ ಯೋಜನೆ ಆಗಿರ್ಬೋದು, ಸಮೃದ್ಧಿ ಯೋಜನೆ ಆಗಿರ್ಬೋದು, ಹೀಗೆ ಹಲವಾರು ಯೋಜನೆಗಳನ್ನು ತಂದು ಡೈರೆಕ್ಟ್ ಬಿಸ್ನೆಸ್ ಸೆಟಪ್ ಮಾಡೋದ್ರ ಮೂಲಕ ಅವರಿಗೆ ಓನರ್ ಮಾಡ್ತಾಯಿದ್ರು. ಅದರದ್ದು ಒಂದು ಐಡಿಯಾ ಕಾನ್ಸೆಪ್ಟನ್ನು ನಾವು ಮುಂದುವರ್ಸ್ಕೊಂಡು ಬಂದು ಇವತ್ತಿನ ದಿವಸ ನಮ್ಮ ವೈಯಕ್ತಿಕ ಇದ್ರ ಮೇಲ್ಗಡೆಗೆ ಇವ್ರಿಗೆ ಒಂದು ಮೂರು ಹಣ್ಣಿನ ಮೂರು ತರಕಾರಿ ಅಂಗಡಿ, ಒಂದು ಹಣ್ಣಿನ ಜ್ಯೂಸ್ ಸೆಂಟ್ರು ಮತ್ತು ಎರಡು ಟೀ ಸ್ಟಾಲ್ಗಳನ್ನು, ಆಮೇಲೆ ಒಬ್ಬ ಶೂ ಪಾಲಿಷ್ ಮಾಡ್ತಾಯಿದ್ರು, ಅವರಿಗೆ ಶೂ ಪಾಲಿಶಿಂಗ್ ಇಕ್ವಿಪ್ಮೆಂಟ್ಸ್ ಜೊತೆಗೆ ಅವ್ರಿಗೆ ಒಂದು ಸ್ಮಾಲ್ ಸೆಟಪ್ ಮಾಡಿಕೊಟ್ಟಿದ್ವಿ. ಸೊ ಇದು ನಮಗೆ ಈ ಬಾರಿ ವಿನೂತನವಾಗಿ ಒಂದು ಹೊಸ ಕಾರ್ಯಕ್ರಮ ಮಾಡಿದ್ದೇವೆ. ಇನ್ನು ಮುಂಬರ್ತಕ್ಕಂಥ ದಿನಗಳೊಳಗಡೆ ಕಲಬುರಗಿ ನಗರದಲ್ಲಿ ಇರ್ತಕ್ಕಂಥವ್ರು ಅಥವಾ ಇಡೀ ರಾಜ್ಯಾದ್ಯಂತ ಯಾ ಅವರ ಬ ಹುಟ್ಟುಹಬ್ಬವನ್ನು ಒಂದು ಅರ್ಥಪೂರ್ಣವಾಗಿ ಆಚರಿಸ್ಕೊಳ್ಬೇಕಂತ ಹೇಳಿದ್ರೆ, ಬಡವರಿಗೆ ಒಂದು ಸಹಾಯ ಮಾಡೋಂಥ ಒಂದು ವೇಳೆ ಯೋಚನೆ ಇದ್ದರೆ ಅವ್ರಿಗೆ ಒಂದು ಸ್ಮಾಲ್ ಸ್ಮಾಲ್ ಬಿಸ್ನೆಸ್ಗಳನ್ನು ಸೆಟಪ್ ಮಾಡಿಕೊಡ್ರಿ. ಅವ್ರಿಗೆ ಒಬ್ರಿಗೆ ನೀವು ಬಿಸ್ನೆಸ್ ಸೆಟಪ್ ಮಾಡಿಕೊಡೋದ್ರಿಂದ ಅವ್ರದ್ದು ಎಂಟೈರ್ ಫ್ಯಾಮ್ಲಿ ಗ್ರೋತ್ ಆಗ್ತದೆ. ಒಂದು ನಮ್ಮ ಯುವಕರದ್ದೇನು ವಿಚಾರ ಮಾಡ್ತಕ್ಕಂಥ ಒಂದು ಏನು ದೃಷ್ಟಿ ಇದೆ, ಅದು ದಿಕ್ಕು ಬದಲಾವಣೆ ಆಗಬೇಕು, ಎಲ್ಲರೂ ಎಕನಾಮಿಕಲಿ ಫಿಟ್ ಆಗಬೇಕಂತ ಈ ಮೂಲಕ ನಾನು ಹೇಳ್ತೇನೆ. Thank you.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಪ್ರಿಯಾಂಕ್ ಖರ್ಗೆಜಿ ಅವರಿಗೆ. ಈ ಈ ಶಾಂತಿನಗರ ಬಡಾವಣೆಯಲ್ಲಿ ಸಚಿನ್ ಶಿರ್ವಾಳ್ ಅವರು ಕಾರ್ಪೊರೇಟರ್ ಆಗಿ ನಾಲ್ಕು ಟೀ ಸ್ಟಾಲ್ಗಳು ಹಾಗೂ ಎರಡು ಬಂಡಿಗಳು ಕೊಟ್ಟು ಬಡವರಿಗೆ ಸಹಾಯ ಮಾಡಿದ್ದಾರೆ. ಹಾಗಾಗಿ ಅತಿ ಶೀಘ್ರದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ, ಈ ಸೇ ಜನ ಬಡ ಜನರಿಗೆ ಸೇವೆ ಮಾಡೋಂಥ ಆಗಲಿ ಅಂತೇಳಿ ಆ ದೇವರಲ್ಲಿ ಕೇಳ್ಕೊತೀನಿ.